ಆತ್ಮೀಯ ಮಿತ್ರರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಮನುಷ್ಯ ಎಷ್ಟು ಎಚ್ಚರಿಕೆಯಿಂದ ಇದ್ರೂ ಸಾಲದು ಅನ್ನೋಕ್ಕೆ ಇಲ್ಲೊಂದು ಪ್ರತ್ಯಕ್ಷ ಉದಾಹರಣೆ. ಮಾನವನ ವಿಕೃತಿ, ವಿಕಾರತೆ ಪ್ರಕೃತಿ ಮೇಲಿನ ಪರಿಣಾಮಗಳು ಎಷ್ಟೆಲ್ಲ ಬೀರ್ತಿದೆ ಅನ್ನೋದಕ್ಕೂ ಮತ್ತೊಂದು ಉದಾಹರಣೆ. ಕಾಶ್ಮೀರದಲ್ಲಿ ಇಪ್ಪತ್ತಾರು ಹತ್ಯೆಗಳು, ಉಗ್ರರ ಹಟ್ಟಹಾಸ ನಡೆದ ಮೇಲೆ ಇಡೀ ಮನುಷ್ಯನ ಕುಲ ಅತ್ಯಂತ ಭೀಕರವಾಗಿ, ಭೀಭತ್ಸ್ಯವಾಗಿ ವಿರೋಧ ಮಾಡ್ತಿರೋದು ನೀವೆಲ್ಲ ನೋಡಿದ್ದೀರ. ಅದೇ ಭೀಕರತೆ, ಭೀಭತ್ಸತೆ ಪ್ರಕೃತಿ ಮೇಲೆ ಮನುಷ್ಯ ಮಾಡಿದಾಗ ಪ್ರಕೃತಿ ಯಾವ ರೀತಿ ನಮ್ಮೆಲ್ಲರ ಮೇಲೆ ಅಟ್ಯಾಕ್ ಮಾಡಿ ರಿವೆಂಜ್ ತೀರಿಸ್ಕೊಬೋದು ಅಂತ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಭಯಂಕರ ಭಯಾನಕ ಭಯ ಆಗುತ್ತೆ. ಕಾಗೆ ನೇತಾಡ್ತಾ ತನ್ನ ಪ್ರಾಣವನ್ನ ಕಳ್ಕೊಂಡಿದೆ. ಕಾರಣ ಏನು ಅಂತಂದ್ರೆ ಮನುಷ್ಯನ ವಿಕೃತಿ ಕೃತ್ಯ. ಮೇಲ್ಗಡೆ ಕಾಣಿಸ್ತಿದೆಯಲ್ಲ ದಾರ, ಗಾಳಿಪಟದಿಂದ ನೋಡಿ ಒಂದು ಪ್ರಾಣನೇ ಕಳ್ಕೊಂಡ್ಬಿಟ್ಟಿದೆ ಕಾಗೆ. ನಾವು ಖುಷಿಗೋಸ್ಕರ, ಆನಂದಕ್ಕೋಸ್ಕರ ನಾವು ಮಾಡೋವಂತಹ ಒಂದು ಕೆಲಸ ಇಡೀ ಪ್ರಕೃತಿಯ ನಾಶಕ್ಕೆ ನಾವು ಕಾರಣ ಆಗ್ತಿದೀವಿ ಅಂತ ಸಾಮಾನ್ಯ ಪ್ರಜ್ಞೆ, ಕಾಮನ್ ಸೆನ್ಸ್ ಕೂಡ ಈ ಮನುಷ್ಯನಿಗಿಲ್ಲ. ಮನುಷ್ಯನಿಗೆ ಸ್ವಲ್ಪ ಸಮಸ್ಯೆ ಆದರೆ ಅನ್ಯಾಯ ಆಯಿತು, ಘೋರ ಆಯಿತು, ನಮಗೆ ಬದುಕಕ್ಕಾಗ್ತಿಲ್ಲ ಅಂತೇಳಿ ಕೋರ್ಟು, ಕಚೇರಿ, ಪೊಲೀಸು ಅನೇಕ ರೀತಿಯಲ್ಲಿ ನಾವು ಹೋಗ್ತೀವಿ. ಈ ಮೂಕ ಪ್ರಾಣಿ ಏನು ತಪ್ಪು ಮಾಡಿತ್ತು? ಇದು ಯಾವ ಪೊಲೀಸ್ ಹತ್ರ ಹೋಗ್ಬೇಕು, ಯಾವ ಕೋರ್ಟ್ ಹತ್ರ ಹೋಗ್ಬೇಕು, ಯಾರನ್ನ ಕೇಳಬೇಕು ನನಗೆ ಅನ್ಯಾಯ ಆಯಿತು, ಮಾನವನಿಂದ ನನ್ನ ಪ್ರಾಣ ಹೋಯ್ತು ಅಂತ ಇದ್ರ ಸಂಬಂಧಿಕರು ಯಾರ ಹತ್ರ ಹೋಗಿ ಕಂಪ್ಲೇಂಟ್ ಮಾಡ್ಬೇಕು ಹೇಳಿ? ಮಾತು ಬರದ ಮೂಕ ಪ್ರಾಣಿಗಳ ಜೀವವಧೆ ಅತ್ಯಂತ ವಿಕೃತಿ ವಿಕಾರವಾಗಿ ನಡೀತಿರೋದು ನಿಜವಾಗ್ಲೂ ಶೋಚನೀಯ. ಮನುಷ್ಯನಿಗೆ ಸ್ವಲ್ಪ ಸಮಸ್ಯೆ ಆದರೂ ಕೂಗಾಟ, ಹಾರಾಟ, ಚೀರಾಟ ಮಾಡ್ತೀವಿ. ಆದರೆ ಈ ಪ್ರಾಣಿ ಮೂಕ ವೇದನೆಯಿಂದ ತನ್ನ ಪ್ರಾಣವನ್ನು ಅರ್ಪಣೆ ಮಾಡ್ಕೊತಲ್ಲ, ಇದಕ್ಕೆ ನಾವೆಲ್ಲರೂ ಹೊಣೆಗಾರಿಕೆ ತಾನೆ. ಪ್ರಕೃತಿಯನ್ನು ನಾವು ಜವಾಬ್ದಾರಿಯುತವಾಗಿ ನಡೆಸ್ಕೊಂಡಿದ್ದಿದ್ರೆ ಇವತ್ತು ನಮಗಿಂತಹ ದುಸ್ಥಿತಿಗಳು, ಪರಿಸ್ಥಿತಿಗಳು ಬರ್ತಾನೆ ಇರಲಿಲ್ಲ ಕಣ್ರಿ. ಪ್ರಕೃತಿಯ ಹೀನಕೃತ್ಯ ಮಾನವನಿಂದ ನಡೀತಿರೋದಕ್ಕೆ ಪ್ರಕೃತಿ ರಿವೆಂಜ್ ರೀತಿಯಲ್ಲಿ ನಮ್ಮ ಮೇಲೆ ತೀರಿಸ್ಕೊಂತಿದೆ. ಇನ್ನಾದರೂ ಎಚ್ಚರಗೊಳ್ಳಿ. ಈ ಥರ ನೀವು ಗಾಳಿಪಟ ಆಡೋಕ್ಕೂ ಮುಂಚೆ ಆ ದಾರಗಳನ್ನು ಗಮನಿಸಿ, ಅದನ್ನು ನೀವು ಆಡಿದ ಮೇಲೆ ವಾಪಸ್ ತೊಗೊಂಡೋಗ್ರಿ. ಈ ಥರ ಎಲ್ಲೋ ಮಧ್ಯದಲ್ಲಿ ಕಟ್ಟಾಗ್ಬಿಡುತ್ತೆ, ಮೇಲತ್ತೋರು ಯಾರು, ಏನಾಗುತ್ತೆ ಬಿಡು, ಕಟ್ಟಾದ್ರೆ ಆಯ್ತಲ್ಲ ಅಂತ ನಾವು ಹಿಂಗೆ ಬಿಟ್ಟೋದ್ರೆ ಅನ್ಯಾಯವಾಗಿ ಯಾವುದೋ ಒಂದು ಪ್ರಾಣಿ, ಗರ್ಭಿಣಿಯೋ ಮಗುವೋ ಅಥವಾ ಮನೆಯಲ್ಲಿ ಹಿರಿಯರಿದ್ರೋ ಜವಾಬ್ದಾರಿ ಇತ್ತೋ, ಯಾವ ಪರಿಸ್ಥಿತಿಯಲ್ಲಿ ಆ ಪ್ರಾಣಿ ಇತ್ತೋ ಗೊತ್ತಿಲ್ಲ, ಆದರೆ ಪ್ರಾಣವನ್ನು ಕಳ್ಕೊಂತ ಅದ್ರ ಜೊತೆ ಅದ್ರ ನಂಬಿರೋರ್ಗೆ ಅನ್ಯಾಯ ಆಯ್ತಲ್ರಿ. ಇನ್ನಾದರೂ ಜವಾಬ್ದಾರಿಯನ್ನು ಕಲಿಬೇಕು ಮನುಷ್ಯ, ಇಲ್ಲ ಅಂದರೆ ಅನೇಕ ರೀತಿಯ ಸಂಕಷ್ಟಗಳನ್ನು ಎದುರಿಸೋಕ್ಕೆ ರೆಡಿಯಾಗಿರ್ಬೇಕಾಗತ್ತೆ. ನಾವು ಪ್ರಕೃತಿಯ ವಿರುದ್ಧ ಹೋರಾಟ ಮಾಡಲಿಕ್ಕೆ ಜನ್ಮ ಜನ್ಮದಲ್ಲೂ ಸಾಧ್ಯನೇ ಇಲ್ಲ ಅನ್ನೋ ಪರಿಜ್ಞಾನ, ಪರಿಕಲ್ಪನೆ ಮನುಷ್ಯನಿಗೆ ಬರುವ ತನಕ ಅವನ ಈ ವಿಕೃತಿ ವಿಕಾರ ಅವನತಿಯ ಕಡೆಗೆ ಹೋಗೋದು ಪ್ರಕೃತಿ ಯಾವತ್ತೂ ನಿಲ್ಲಿಸಲ್ಲ. ಧನ್ಯವಾದ. ಶ್ರೀ ಚರಣ ಸೇವಕ.